ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, dk shivakumar ಇದ್ದಕ್ಕಿದ್ದ ಹಾಗೆ ರಾಷ್ಟ್ರ ಮಟ್ಟದಲ್ಲಿ ನಿನ್ನೆಯಿಂದ ಫುಲ್ ವೈರಲ್ ಆಗ್ತಾ ಇದ್ದಾರೆ. ಜೊತೆಗೆ ಬಿಜೆಪಿ ಸೇರೋಕೆ ಮುಂದಾಗಿದ್ದಾರಾ, ಅದರ ಮುನ್ಸೂಚನೆಯನ್ನ ಕೊಟ್ರ? ಯಾಕಂದ್ರೆ ಕಾಂಗ್ರೆಸ್ಸಿನ ಯುವರಾಜ ಅಂದುಕೊಂಡಿರೋ rahul gandhi ಯಾವಾಗಲೂ rss ಅನ್ನ ಇಡೀ ದೇಶಕ್ಕೆ ಕಂಟಕ, ನಮ್ಮ ಪ್ರಬಲ ಶತ್ರು ಅಂತ ಹೇಳ್ಕೊಂಡು ಬಾಯಿಗೆ ಬಂದ ಹಾಗೆ ಬೈತಾ ಇರ್ತಾರೆ. ಸಿದ್ದರಾಮಯ್ಯ rss ವಿರುದ್ಧ ಹೋರಾಟ ಮಾಡೋದೇ ನಮ್ಮ ಗುರಿ ಅಂತ ಹೇಳ್ಕೊಂಡು ಪ್ರತಿದಿನ ಅಡ್ಡಾಡ್ತಾ ಇರ್ತಾರೆ. ಅದೇ rss ಗೀತೆಯನ್ನ ಈಗ ರಾಗವಾಗಿ ಹಾಡಿರೋದು, ಅದರಲ್ಲೂ ವಿಧಾನಸೌಧದ ಒಳಗೆ ಹಾಡಿರೋದು ಈಗ ಬಹಳಷ್ಟು ಚರ್ಚೆಯನ್ನು ಹುಟ್ಟು ಹಾಕಿದೆ. ಕರ್ನಾಟಕ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರಾದ D K Shivakumar R S S ಗೀತೆಯನ್ನ ಹಾಡಿರೋದು ಕೆಲವರ ತಲೆಗೂ ಹುಳವನ್ನ ಬಿಟ್ಟಿದೆ. ಅದರಲ್ಲೂ ಸೋನಿಯಾ ನನಗೆ ತಾಯಿಯ ಹಾಗೆ, rahul gandhi ತಮ್ಮನ ಹಾಗೆ, ಪ್ರಿಯಾಂಕಾ ನನಗೆ ತಂಗಿಯ ಹಾಗೆ ಅಂತ ಹೇಳ್ತಿದ್ದ dk shivakumar ಈಗ ಮಾಡ್ತಿರೋದೇನೋ? ಅದಕ್ಕೆ ಬಿಜೆಪಿಗರು ಅದೆಷ್ಟು ಖುಷಿಯನ್ನ ಪಟ್ಟಿದ್ದಾರೆ. ಕಾಂಗ್ರೆಸ್ ಮತ್ತೆ ಮಿತ್ರ ಪಕ್ಷಗಳಿಗೆ ಇದು ಯಾಕೆ ಬೆಂಕಿಯನ್ನ ಇಟ್ಟಿದೆ? rss ಗೀತೆ ಹಾಡಿರೋದ್ರ ಹಿಂದೆ ಯಾವುದಾದ್ರೂ ಸಂದೇಶವನ್ನ ಹೈಕಮಾಂಡ್ಗೆ dk shivakumar ಕೊಡ್ತಾ ಇದ್ದಾರಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, dk shivakumar ಆಗಾಗ ತನ್ನದೇ ಶೈಲಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ಗೆ ಸಂದೇಶವನ್ನು ರವಾನೆ ಮಾಡ್ತಾ ಇರ್ತಾರೆ. ಇತ್ತೀಚೆಗೆ ಕಾಂಗ್ರೆಸ್ಸಿಗರು ಮತ್ತೆ ಹೈಕಮಾಂಡ್ ಸರಿ ಇಲ್ಲ ಅಂತ ಹೇಳಿದ್ದನ್ನ dk shivakumar ಸರಿ ಇದೆ ಅಂತಿದ್ದಾರೆ. ಅದರಲ್ಲೂ ಕುಂಭಮೇಳದ ಬಗ್ಗೆ ಕಾಂಗ್ರೆಸ್ಸಿಗರು ಟೀಕೆಯನ್ನ ಮಾಡ್ತಾ ಅಲ್ಲಿ ಕಾಲ್ತುಳಿತ ಆಗಿದ್ದಕ್ಕೆ ಕಾರಣವೇ ಯೋಗಿ ಆದಿತ್ಯನಾಥ್ ಮತ್ತೆ ಮೋದಿ ಅನ್ನೋ ರೀತಿಯಾಗಿ ಮಾತನಾಡ್ತಾ ಇದ್ರು. ಅದೇ ಯೋಗಿ ಸರ್ಕಾರದ ಪರವಾಗಿ dk shivakumar ಮಾತನಾಡಿದ್ರು. ಜೊತೆಗೆ ಅದೇ ಕುಂಭಮೇಳಕ್ಕೆ ಕುಟುಂಬ ಸಮೇತರಾಗಿ ಹೋಗಿ ಬಂದ್ರು. ಅದಾದ ನಂತರ ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ, ಹಿಂದೂ ಆಗಿಯೇ ಸಾಯ್ತೀನಿ ಅನ್ನೋದನ್ನು ಹೇಳಿದ್ರು. ನಂತರ ಪಠ್ಯಪುಸ್ತಕದಲ್ಲಿ rss ಪಠ್ಯವನ್ನು ಸೇರಿಸೋ ವಿಚಾರದಲ್ಲಿ ಇಡೀ ಕಾಂಗ್ರೆಸ್ಸಿಗರು ಅದರ ವಿರುದ್ಧ ಬಾಯನ್ನು ಬಡಿದುಕೊಳ್ತಾ ಇದ್ರು. dk shivakumar ಮಾತ್ರ ಸೈಲೆಂಟ್ ಆಗಿ ನನಗೇನು ಗೊತ್ತೇ ಇಲ್ಲ ಅನ್ನೋ ರೀತಿ ಇದ್ರು. ಈಗ ನೋಡಿದ್ರೆ ಅದೇನೋ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಬಿಜೆಪಿ ರಾಜ್ಯ ನಾಯಕರು ಹೇಳ್ತಿರುವಾಗ ಅದರ ಒಂದಷ್ಟು ಬೆಳವಣಿಗೆ ನಡೀತಾ ಇವೆ ಅನ್ನೋ ಮಾತುಗಳು ಕೇಳಿ ಬರುವಾಗ ಇಂಥದ್ದೇ ಸಂದರ್ಭದಲ್ಲಿ dk shivakumar ಈಗ ಸದನದಲ್ಲಿ rss ಗೀತೆಯನ್ನ ಬಿಜೆಪಿ ನಾಯಕರು ನಾಚಿ ನೀರಾಗೋ ರೀತಿ ಹಾಡಿದ್ದಾರೆ. ಅದರಲ್ಲೂ ಒಂದೇ ಒಂದು ಪದವನ್ನು ತಪ್ಪು ಮಾಡದ ರೀತಿಯಾಗಿ ಹಾಡಿರೋದು ಈಗ ಕಾಂಗ್ರೆಸ್ ಮತ್ತೆ ಮಿತ್ರ ಪಕ್ಷಗಳು ಏನು ಮಾಡ್ತಾ ಇದ್ದಾರೆ ಡಿ ಕೆ ಅನ್ನೋದು ಗೊತ್ತಾಗದೆ ತಲೆಯ ಮೇಲೆ ಕೈ ಇಟ್ಕೊಂಡಿವೆ. ಆದರೆ ಇದನ್ನೆಲ್ಲ ನೋಡ್ತಾ ಇರೋ ನಮ್ಮ ಸುತ್ತಲೂ ಇರೋ ಜನರಲ್ಲಿ ಬಹಳಷ್ಟು ಜನರು ಇಲ್ಲಿಯವರೆಗೂ dk shivakumar ಅವರನ್ನ ಬೈಕೊಂಡು ಅಡ್ಡಾಡ್ತಾ ಇದ್ದವರು ಇದ್ದಕ್ಕಿದ್ದ ಹಾಗೆ ಕಮೆಂಟ್ಸಲ್ಲಿ welcome to B J P D K ಅಣ್ಣ ಅಂತಿದ್ರೆ, ಇಲ್ಲಿಯವರೆಗೂ ಡಿ ಕೆ ನಮ್ಮ ಬಾಸ್ ಅಂತಿದ್ದ ಕಾಂಗ್ರೆಸ್ನ ಬೆಂಬಲಿಗರು ಗೆಟ್ ಔಟ್ ಡಿ ಕೆ ಅಂತಿದ್ದಾರೆ. ಯಾಕಂದ್ರೆ ಯಾವಾಗಲೂ ಎಲ್ಲಿಗೆ ಹೋದರೂ rahul gandhi R S S ನಮಗೆ ಪ್ರಬಲ ಶತ್ರು ಅನ್ನೋದನ್ನ ಹೇಳ್ತಾ rss ದೇಶಕ್ಕೆ ಮಾರಕ ಅಂತಿದ್ರು. ಪ್ರತಿ ಚುನಾವಣಾ ಪ್ರಚಾರದಲ್ಲೂ rss ಕಿತ್ತೆಸೆಯೋದೇ ನಮ್ಮ ಗುರಿ, ನಾವು ಅಧಿಕಾರಕ್ಕೆ ಬಂದ ತಕ್ಷಣ rss ಅನ್ನೋ ಸಂಘಟನೆಯನ್ನೇ ಬ್ಯಾನ್ ಮಾಡಿಬಿಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಅಂಥದ್ರಲ್ಲಿ ಈಗ D K Shivakumar R S S ಗೀತೆಯನ್ನು ಹಾಡಿದರೆ ಪಾಪ ರಾಹುಲ್ ಮತ್ತು ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆಗೆ ಏನಾಗಿರಬೇಕು, ಹೆಂಗಾಗಿರಬೇಕು? ಇವರು ಸುಮ್ಮನೆ ಇರಲ್ಲಪ್ಪ. ಎಲ್ಲೆಲ್ಲ ಮೆಣಸಿನಕಾಯಿಯನ್ನ ಇದ್ದಕ್ಕಿದ್ದ ಹಾಗೆ ಅವರದ್ದೇ ಪಕ್ಷ ಹೈಕಮಾಂಡ್ಗೆ ಇಟ್ಟುಬಿಡ್ತಾರೆ. ಈಗ ಸದ್ಯಕ್ಕೆ ಎಲ್ಲ ಮಾಧ್ಯಮಗಳು ಇದನ್ನೇ ಹಾಕೊಂಡು ರಾಹುಲ್ ಗಾಂಧಿಯನ್ನ ನಿನ್ನೆಯಿಂದ ರುಬ್ಬೋಕೆ ಶುರು ಮಾಡಿಕೊಂಡಿದ್ದಾರೆ. rahul gandhi ನೋಡಿದ್ರೆ RSS ಬ್ಯಾನ್ ಮಾಡ್ತೀನಿ ಅಂತಾರೆ. ಅವರದ್ದೇ ಸರ್ಕಾರ ಇರೋ ಕರ್ನಾಟಕದ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರು ವಿಧಾನಸೌಧದ ಒಳಗೆ RSS ಗೀತೆಯನ್ನ ನಗ್ತಾ ನಗ್ತಾ ಹಾಡ್ತಾ ಇದ್ದಾರೆ. ಇದಕ್ಕೆ ಅರ್ಥ ಏನು ಅನ್ನೋದನ್ನ ಕೇಳ್ತಾ ಇದ್ದಾರೆ. ಅದು ಕೂಡ ಈಗ ಭಾರತದ ತುತ್ತ ತುದಿಯಿಂದ ಕನ್ಯಾಕುಮಾರಿಯವರೆಗೂ ಚರ್ಚೆ ಆಗ್ತಾ ಇದೆ. ಗೆಳೆಯರೇ, ಚಿನ್ನಸ್ವಾಮಿ ಕಾಲ್ತುಳಿತಕ್ಕೆ ಸಂಬಂಧಪಟ್ಟ ಹಾಗೆ ವಿಪಕ್ಷ ಬಿಜೆಪಿ ನಾಯಕರು ಕಾಂಗ್ರೆಸ್ ಸರ್ಕಾರವನ್ನ ಟೀಕೆ ಮಾಡ್ತಾ ಇದ್ರು. dk shivakumar ಅದಕ್ಕೆ ಉತ್ತರವನ್ನ ಕೊಡ್ತಾ ಇದ್ರು. ಆಗ ವಿಪಕ್ಷಗಳು ತಾವು RSS ಚಡ್ಡಿಯನ್ನ ಹಾಕ್ತಾ ಇದ್ರ ಅಂತ dk shivakumar ಅವರನ್ನ ಪ್ರಶ್ನೆ ಮಾಡಿದ್ರು. ತಕ್ಷಣ ಡಿ ಕೆ ಇದ್ದಕ್ಕಿದ್ದ ಹಾಗೆ RSS ಗೀತೆಯನ್ನ ಹಾಡಿದ್ರು. ಇಲ್ಲಿ ಬಿಹಾರ ಚುನಾವಣೆ ಹತ್ತಿರದಲ್ಲಿರುವಾಗ ಬೆಳಿಗ್ಗೆ ಎದ್ದು ಕಾಂಗ್ರೆಸ್ ಪಕ್ಷ RSS ಅನ್ನ ಬೈತಾ ಇರುವಾಗಲೇ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರು, ಅದರಲ್ಲೂ rahul gandhi ಆಪ್ತರು ಹಿಂಗೆಲ್ಲ ಹೇಳಿದ್ರಲ್ಲ ಅನ್ನೋ ಚರ್ಚೆಗಳು ಹುಟ್ಕೊಂಡಿವೆ. ಅಷ್ಟೇ ಆದರೆ ಪರವಾಗಿಲ್ಲ, ಏನೋ ಮಾತನಾಡ್ತಾ ಹೇಳಿಬಿಟ್ರಾ ಅಂದರೆ ಖಂಡಿತ ಇಲ್ಲ. ಇದನ್ನು ಮಾಧ್ಯಮದವರು ಪ್ರಶ್ನೆ ಮಾಡಿದ್ರು, ನೀವು ಹೇಳಿದ್ದು ವಿವಾದ ಆಗ್ತಾ ಇದೆಯಲ್ಲ ಅಂದರೆ ಅದಕ್ಕೆ dk shivakumar ನಾನು ಹುಟ್ಟು ಕಾಂಗ್ರೆಸ್ಸಿಗ ನಿಜ, RSS ಒಳಗೂ ಒಳ್ಳೆಯ ಗುಣಗಳಿದ್ದಾವೆ ಅನ್ನೋ ರೀತಿಯಾಗಿ ಮಾತನಾಡಿದ್ರು. ನಾನು ಎಲ್ಲ ರಾಜಕೀಯ ಪಕ್ಷಗಳ ಬಗ್ಗೆ ಅಧ್ಯಯನ ಮಾಡ್ತೀನಿ, RSS ರಾಜ್ಯದಲ್ಲಿ ಹೆಂಗೆಲ್ಲ ಸಂಘಟನೆಯನ್ನು ಕಟ್ಟಿದೆ ಅನ್ನೋದು ನನಗೂ ಗೊತ್ತಿದೆ. ಇವತ್ತು RSS ಎಲ್ಲ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾ ಇದೆ, ಅದಕ್ಕಾಗಿ ಹೂಡಿಕೆ ಮಾಡ್ತಾ ಇದ್ದಾರೆ, ಅದರ ಮೂಲಕವೇ ಮಕ್ಕಳನ್ನು ತಲುಪ್ತಾ ಇದ್ದಾರೆ. ಒಬ್ಬ ನಾಯಕನಿಗೆ ನಮ್ಮ ಮಿತ್ರರು ಯಾರು, ಶತ್ರುಗಳು ಯಾರು ಅನ್ನೋದು ಗೊತ್ತಿರಬೇಕು. ಅದಕ್ಕಾಗಿ ನಾನು RSS ಇತಿಹಾಸವನ್ನೇ ಓದಿದ್ದೀನಿ. ರಾಜಕೀಯವಾಗಿ ನಮ್ಮಲ್ಲಿ ಅದೆಷ್ಟೋ ಭಿನ್ನಾಭಿಪ್ರಾಯ ಹೊಂದಿದ್ದೀವಿ ನಿಜ, ಹಾಗಂತ ಇರೋ ಒಳ್ಳೆಯ ಗುಣಗಳನ್ನು ಒಪ್ಪಿಕೊಳ್ಳದೆ ಇರೋಕೆ ಆಗಲ್ಲ, ಅದನ್ನು ಒಪ್ಪಿಕೊಳ್ಳಬೇಕು ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಇಷ್ಟು ಸಿಕ್ಕರೆ ಸಾಕಾಗಲ್ವಾ ಈ ಬಿ ಜೆ ಪಿಗೆ? ಈಗ ಬಿಜೆಪಿ rahul gandhi ಮತ್ತೆ ಕಾಂಗ್ರೆಸ್ ಪಕ್ಷವನ್ನೇ ತರಾಟೆಗೆ ತಗೊಂಡಿದ್ದಾರೆ. ಅದರಲ್ಲೂ ಬಿಜೆಪಿ ರಾಷ್ಟ್ರೀಯ ವಕ್ತಾರ ಪ್ರದೀಪ್ ಭಂಡಾರಿ ಇದೇ ವಿಡಿಯೋ ಶೇರ್ ಮಾಡಿ ಕಾಂಗ್ರೆಸ್ನ ಪ್ರತಿಯೊಬ್ಬ ನಾಯಕರು RSS ಅನ್ನ ಗೌರವಿಸ್ತಾರೆ, RSSನ ಸಮಾಜಮುಖಿ ಕೆಲಸಗಳನ್ನು ಒಪ್ಪಿಕೊಳ್ತಾರೆ, ಆದರೆ rahul ಗಾಂಧಿಯನ್ನ ಯಾರು ಇಲ್ಲಿ ಸೀರಿಯಸ್ ಆಗಿ ತಗೊಳ್ಳಲ್ಲ. dk shivakumar ಕೂಡ ತಮಾಷೆಯಾಗಿ ಕಾಂಗ್ರೆಸ್ನಲ್ಲಿ ಮುಂದುವರಿತೀನಿ ಅಂತ ಹೇಳ್ತಿದ್ದಾರೆ ಅಷ್ಟೇ. ಜೊತೆಗೆ RSS ಸಂಘಟನೆಯನ್ನ ದೇಶದ ಪ್ರತಿಯೊಬ್ಬರು ಗೌರವಿಸ್ತಾರೆ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಈಗ ಅದನ್ನೇ ಬಿ ಜೆ ಪಿಗರು ಇಡೀ ದೇಶಾದ್ಯಂತ ಶೇರ್ ಮಾಡಿಕೊಂಡಿದ್ದಾರೆ. ಇದನ್ನು ನೋಡ್ತಿರೋ ಕಾಂಗ್ರೆಸ್ಗೆ ಈಗ ತಲೆ ಕೆಟ್ಟೋಗಿದೆ. ಈಗ ಕೆಲ ಕಾಂಗ್ರೆಸ್ಸಿಗರು ಇವನೊಬ್ಬ RSS ಚಡ್ಡಿ, ಇವನು ಒಂದು ಕಾಲದಲ್ಲಿ RSS ಶಾಖೆಗೆ ಹೋಗ್ತಾ ಇದ್ದ, ಇವನನ್ನು ಕಾಂಗ್ರೆಸ್ಸಿಂದ ಹೊರಗೆ ಹಾಕಬೇಕು ಅಂತಿದ್ದಾರೆ. ಅಲ್ಲ ರೀ, ಇದಕ್ಕೂ ಮೊದಲೇ dk shivakumar ಹೇಳಿಕೊಂಡಿದ್ರು, ನಾನು RSS ಶಾಖೆಗಳಿಗೆ ಹೋಗ್ತಾ ಇದ್ದೆ, RSSನಲ್ಲೇ ಇದ್ದೆ ಅನ್ನೋದನ್ನು ಹೇಳಿದ್ರು. ಅಷ್ಟೇ ಯಾಕ್ರಿ, ಈಗ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಅರೆಸ್ಟ್ ಮಾಡಿದಾಗ dk shivakumar ನಮ್ಮ RSSನ ರಾಷ್ಟ್ರೀಯ ನಾಯಕ, ಬಿ ಎಲ್ ಸಂತೋಷ್. ಇಲ್ಲಿ ಸರಿಯಾಗಿ ಗಮನ ಇಟ್ಟು ಕೇಳಿಸ್ಕೊಳ್ಳಿ, ನಮ್ಮ RSS ಅಂತ ಹೇಳ್ಕೊಂಡಿದ್ದಾರೆ, ಅವರ ನಾಯಕ ಅಂತ ಹೇಳಿದ್ದಾರೆ. ಅವರ ಬಗ್ಗೆ ಮಾತಾಡೋಕೆ, ಆ ರೀತಿಯಾಗಿ ಬೈಯೋಕೆ, ಆ ತಿಮ್ರೋಡಿ ಬೈಯೋಕೆ ಅವನ ಬಳಿ ಸಾಕ್ಷಿ ಏನಿದೆ ಅನ್ನೋದನ್ನು ಏಕವಚನದಲ್ಲಿ ಕೇಳಿದ್ದಾರೆ. ಜೊತೆಗೆ ಹಾಗೆಲ್ಲ ಮಾಡೋಕೆ ಬಿಡಲ್ಲ, ಒದ್ದು ಒಳಗೆ ಹಾಕ್ತೀವಿ ಅನ್ನೋದನ್ನು ಹೇಳಿದ್ರು. ಪೊಲೀಸರು ತಿಮರೋಡಿಯ ಬಂಧನ ಮಾಡಿರೋದು ಸರಿಯಾಗಿದೆ ಅನ್ನೋದನ್ನು ಸಮರ್ಥನೆ ಮಾಡಿಕೊಂಡಿದ್ರು. ಇಷ್ಟೇ ಆಗಿದ್ರೆ ಪರವಾಗಿಲ್ಲ, ಧರ್ಮಸ್ಥಳ ಕೇಸಲ್ಲಿ ನಾವು ಧರ್ಮಾಧಿಕಾರಿಗಳ ಜೊತೆ ನಿಲ್ತೀವಿ, ಅವರು ರಾಜ್ಯದಲ್ಲಿ ಮಾಡ್ತಾ ಇರೋ ಸೇವೆಗಳು ನಮಗೆಲ್ಲ ಗೊತ್ತಿದೆ ಅನ್ನೋದನ್ನ ಹೇಳಿದ್ರು. ಇದೆಲ್ಲವನ್ನ ನೋಡ್ತಾ ಇದ್ರೆ ಮೊದಲಿಗೆ ಧರ್ಮಸ್ಥಳದ ಪರವಾಗಿ ಮಾತನಾಡಿದ ಕಾಂಗ್ರೆಸ್ಸಿಗ dk shivakumar. ಈ ಹಿಂದೆ dk shivakumar ಕೊಟ್ಟಿದ್ದ ಕೆಲವೊಂದು ಹೇಳಿಕೆಗಳು ಈಗ ಡಿ ಕೆ ಮಾತನಾಡ್ತಾ ಇರೋದು, ಜೊತೆಗೆ RSS ಗೀತೆಯನ್ನ ಎಲ್ಲರ ಮುಂದೆ ಹಾಡಿರೋದು, ಎಲ್ಲವನ್ನ ಸರಿಯಾಗಿ ನೋಡ್ತಾ ಹೋದ್ರೆ ಒಂದಕ್ಕೊಂದು ಲಿಂಕ್ ಆಗ್ತಾ ಇದೆ. ಅದರಲ್ಲೂ ಕರ್ನಾಟಕದಲ್ಲಿ ಸಿ ಎಂ ಕುರ್ಚಿ ಜಗಳದಲ್ಲಿ ಒಳ ಒಪ್ಪಂದ ಆಗಿದೆ ಅನ್ನೋ ಮಾತುಗಳು ನಮಗೆಲ್ಲ ಗೊತ್ತೇ ಇದೆ. ಸಿದ್ದರಾಮಯ್ಯ ನಾನೇ ಐದು ವರ್ಷ ಸಿ ಎಂ ಅಂತಿದ್ದಾರೆ. ಅದಕ್ಕಾಗಿ ಸಿದ್ದರಾಮಯ್ಯ ಬೆಂಬಲಿಗರಿಗೆ ಮತ್ತು ಹೈಕಮಾಂಡ್ಗೆ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರಾ? ನೀವು ಸಿ ಎಂ ಕುರ್ಚಿಯನ್ನು ಕೊಡಲಿಲ್ಲ ಅಂದರೆ ನನಗೂ ಬೇಕಾದಷ್ಟು ಆಪ್ಷನ್ಗಳಿವೆ, ನೋಡ್ಕೊಳ್ಳಿ ಅನ್ನೋ ಥರನಾಗಿ ಇದೆಲ್ಲ ಕಾಣಿಸ್ತಾ ಇದೆ. ಒಂದು ಕಡೆ rahul gandhi ಹೇಳಿಕೆಗೆ ವಿರುದ್ಧವಾಗಿ ಮಾತನಾಡಿದ್ರು ಅಂತ ಮೊನ್ನೆ ಮೊನ್ನೆ ಅಷ್ಟೇ ಕೆ ಎನ್ ರಾಜಣ್ಣ ಅವರನ್ನ ಕಿತ್ತು ಹಾಕಿದ್ರು. ಈಗ RSS ವಿರುದ್ಧ ಬೆಂಕಿಯನ್ನೇ ಹಚ್ಚದೆ ಬೆಳಿಗ್ಗೆ ಎದ್ದ ತಕ್ಷಣ ಊರ್ಕೊಳ್ಳೋ rahul gandhiಗೆ dk shivakumar ಇನ್ನಷ್ಟು ಪೆಟ್ರೋಲ್ ಸುರಿದಿದ್ದಾರೆ. ಅದೇ RSS ಗೀತೆಯನ್ನು ಹಾಡಿದ್ದಾರೆ. ಈಗ ರಾಜ್ಯಾಧ್ಯಕ್ಷ dk shivakumar ಅವರನ್ನ ಕೂಡ ಕಿತ್ತು ಹಾಕ್ತಾರಾ? ಆ ತಾಕತ್ತು rahul gandhiಗೆ ಇದೆಯಾ ಅಂದರೆ ಖಂಡಿತ ಇಲ್ಲ. ಯಾಕಂದರೆ ರಾಜಣ್ಣ ಇಲ್ಲದೇ ಇದ್ರೂ ಕರ್ನಾಟಕದಲ್ಲಿ ಪಕ್ಷ ಮುಂದುವರಿಯುತ್ತೆ. ಅದೇ dk shivakumar ಅವರನ್ನ ಕಿತ್ತು ಹಾಕೋದು ಹಾಳಾಗೋಗ್ಲಿ ಅಂತಹ ಹೇಳಿಕೆಯನ್ನ rahul gandhi ಕೊಟ್ಟರು ಕರ್ನಾಟಕದಲ್ಲಿರೋ ಕಾಂಗ್ರೆಸ್ ಸರ್ಕಾರ ಮಕಾಡೆ ಮಲಗಿಬಿಡುತ್ತೆ. ಒಟ್ಟಿನಲ್ಲಿ ಅದೇನೇ ಆದರೂ dk shivakumar ಹಾಡಿರೋ RSS ಗೀತೆ ಈಗ ಸದ್ಯಕ್ಕೆ ಬಿಜೆಪಿಗೆ ಒಂದಷ್ಟು ಲಾಭವನ್ನು ಮಾಡಿಕೊಡ್ತಾ ಇದೆ ಅನ್ನೋದು ಮಾತ್ರ ಸತ್ಯ. ಯಾಕಂದ್ರೆ ಬಿಜೆಪಿ ಯಾವುದೇ ಚುನಾವಣೆ ಬಂದರೂ ಇಂತಹ ಒಂದು ವಿಚಾರ ಸಿಕ್ಕಿದ್ರೆ ಸಾಕು, ಅದನ್ನೇ ಇಟ್ಕೊಂಡು ಪ್ರಚಾರ ಮಾಡಿ ಆ ರಾಜ್ಯಗಳಲ್ಲಿ ಅಧಿಕಾರವನ್ನು ಹಿಡಿಯುತ್ತೆ. ಹಿಂಗಿದ್ದಾಗ ನವೆಂಬರ್ನಲ್ಲಿ ಬಿಹಾರ ಚುನಾವಣೆ ಇದೆ, ಅಲ್ಲಿ ಇದನ್ನೇ ಪ್ರಚಾರಕ್ಕೆ ಬಳಕೆ ಮಾಡಿಕೊಂಡ್ರು ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಇದು ಗೆಳೆಯರೇ, D K Shivakumar R S S ಗೀತೆಯನ್ನು ಹಾಡಿ ಬಿಜೆಪಿಗೆ ರಾಹುಲ್ ವಿರುದ್ಧ ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟು ಹೈಕಮಾಂಡ್ಗೆ ಮತ್ತು ಸಿದ್ದರಾಮಯ್ಯ ಬಣಕ್ಕೂ ಸಂದೇಶವನ್ನು ರವಾನೆ ಮಾಡಿರೋದರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.